ಕಾರ್ಯಕ್ರಮ ಅಂತೂ ಯಾವುದು ಅಡಚಣೆ ಇಲ್ದ ಶಾಂತಿಲಿಂತ್ರ ನಡೀತ.
ಆರಾಮ ಮಸ್ತ್ ಆತ್ರಿ, ಎಲ್ಲಾರು ನಕ್ಕೊಂತ ಕಲ್ಕೊಂತ ಮಾಡಿದಿರಿ.
ಆಮ್ಯಾಗ ಇನ್ನೊಂದು ಮಾತು ಏನು ಹೇಳ್ಬೇಕ್ರಿಪ್ಪ ಅಂತ ಹೇಳಿದ್ರೆ, ನಾವೀಗ ಈಗ ನಮ್ಮ ಚಾನಲ್ ಅಂತೂ ಭಾಳ ಇದ್ವು ರೀ, ನಿಮಗೆಲ್ಲ ಗೊತ್ತೈತಿ ನಾವು ಚಾನಲ್ ಯಾಕೆ ಭಾಳ ಮಾಡಿದ್ವಿ ಅಂಥೇಳಿ ನಾವು ಇದ್ರ ಬಗ್ಗೆನೂ ಹೇಳೇವಿ.
ಹೇಳಿದ್ದೀವ್ರಿ.
ಆಮ್ಯಾಗ ಈಗ ನಮಗೆ ಸ್ವಲ್ಪ ಆರಾಮಿಲ್ದಂಗೆ ಆಗಿ ಟೆನ್ಷನ್ ಮಾಡ್ಕೊಳ್ದು ಬೇಡ ಅಂಥೇಳಿ ಈಗ ನಾವು ಏನು ಮಾಡಾಕತ್ತೀವ್ರಿಪ್ಪ ಅಂತ ಹೇಳಿದ್ರೆ, ನಮ್ಮ ಮೂರ ಚಾನಲ್ ಇರ್ತಾವೆ ರೀ. ಅಂದ್ರೆ ತಮನ್ನಾ ಬ್ಲಾಗ್ ಅಂತೂ ಇರ್ತೈತಿ, ಸಾನ್ಯಾಂದ ಬ್ಲಾಗ್ ಇರ್ತೈತಿ, ಆಮ್ಯಾಗ ಇದ್ರ ಜೋಡಿ ಏನ್ರಿಪ್ಪ ಅಂದ್ರೆ ಒಂದು ನಮ್ದು ಕಾಮಿಡಿ ಚಾನಲ್ ಇರ್ತೈತಿ.
ಇರ್ತೈತ್ರಿ.
ಆ ಕಾಮಿಡಿ ಚಾನಲ್ ಯಾವ್ದ್ರಿಪ್ಪ ಅಂತ ಹೇಳಿದ್ರೆ ಹುಬ್ಳಿ ಉಣಕಲ್ ಕಾಮಿಡಿ ಅಂತ ಹೇಳೈತಲ್ರಿ, ಇದೊಂದೇ ಚಾನಲ್ ನಮ್ದು ಇರ್ತೈತಿ. ಆಮ್ಯಾಗ ನಾವು ಏನು ಮಾಡತ್ತೀವ್ರಿಪ್ಪ ಅಂತ ಹೇಳಿದ್ರೆ Suman UK comedy channel ಮಾಡಿದ್ವಲ್ರಿ ನಾವು, ಅದು ಸ್ವಲ್ಪ ವಿಡಿಯೋ ನಾವು ಅಪ್ಲೋಡ್ ಮಾಡಿದ್ವಿ. ಈಗ ಅಲ್ಲಿ ವಿಡಿಯೋ ತೆಗೆದು ನಾವು ಇಲ್ಲಿ ಹಾಕಾಕತ್ತೀವಿ ರೀ. ಅಂದ್ರೆ ಈಗ ಆ ಚಾನಲ್ ನಾವು ಡಿಲೀಟ್ ಮಾಡ್ತೀವಿ. ಯಾಕೆ ಡಿಲೀಟ್ ಮಾಡ್ತೀವ್ರಿಪ್ಪ ಅಂತ ಹೇಳಿದ್ರೆ ಒಂದು ವಿಡಿಯೋ ಎರಡು ಚಾನಲ್ ಒಳಗೆ ಇರಬ್ಯಾಡ್ದ್ರಿ, ಹಿಂಗಾಗಿ ಆ ಚಾನಲ್ ಡಿಲೀಟ್ ಮಾಡಿ ನಾವು ಅಲ್ಲಿ ವಿಡಿಯೋ ಇಲ್ಲಿ ಹಾಕ್ತೇವಿ.
ಇಲ್ಲಿ ಹಾಕ್ತೀವ್ರಿ.
ಸೊ ಹಿಂಗಾಗಿ ಸ್ವಲ್ಪ ಆ ಚಾನಲಿಗೆ ನೋಡ್ರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆ ಚಾನಲ್ ಲಿಂಕ್ ನಾನು ನಮ್ಮ ಕಮೆಂಟ್ ಬಾಕ್ಸ್ ಒಳಗೆ ಆಮ್ಯಾಗ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೇನೆ. ಯಾರೆಲ್ಲ ಆ ಚಾನಲ್ ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ ಪ್ಲೀಸ್. ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿರಿ.
ಸೊ ಇವಾಗ ನೋಡ್ರಿಪ್ಪ, ನಾವು ಎಲ್ಲ ಫಂಕ್ಷನ್ ಮುಗಿಸಿ ಕುಂತಿದ್ದೀವಿ ನಾವು. ಇಲ್ಲಿ ನಮ್ಮ ಮನೆಗೆ ಸಬ್ಸ್ಕ್ರೈಬರ್ ಬಂದಾರಿ. ಇವ್ರು ಯಾರಪ್ಪ ಅಂತ ಹೇಳಿದ್ರೆ ಇವ್ರು ಹಮ್ಗಿ ಒಳಗೆ ಇರ್ತಾರ. ನಮಗೆ ಕಾಲ್ ಮಾಡ್ತಿದ್ರೆ ಅವಾಗ ಅವಾಗ ನಮಗೆ ವಿಚಾರಿಸ್ತಿದ್ರೆ ಹೆಂಗದ್ರಿ ಹೆಂಗಿಲ್ಲ ಅಂತೇಳಿ. ಇವತ್ತು ನಾವು ಇಲ್ಲಿ ಬಂದೀವಿ ಅನ್ನೋದ್ರೊಳಗೆ ಅಂದ್ರೆ ಅದ್ರಾಗ ಬೇರೆ ನಮ್ಮ ಮನೆಯವ್ರಿಗೆ ಆರಾಮಿಲ್ಲ ಅನ್ನೋದ್ರೊಳಗೆ ಇಲ್ಲೇ ಬಂದಾರ ಅಂತೇಳಿ ನೋಡ್ಕೊಂಡು ಹೋಗಕ್ಕೆ ಅಣ್ಣ, ಅಕ್ಕ ಮತ್ತು ಅವ್ರ ಮಗ ಎಲ್ಲರೂ ಕೂಡಿ ಬಂದಾರ. ಅಕ್ಕ ಭಾಳ ಖುಷಿ ಆಯ್ತು ನೋಡ್ರಿಪ್ಪ. ನಿಮಗೆ ಫೋನ್ಯಾಗ ನಾವು ಮಾತಾಡೋದು ಕೇಳ್ತಿದ್ವಿ, ಇವತ್ತು ನಿಮ್ಮನ್ನೆಲ್ಲರೂ ನೋಡಿ ಭಾಳ ಖುಷಿ ಆಯ್ತು ನಮಗೆ.
ಸಂಡೆ ಬರಾಕ್ ಬ್ಯಾಸರ ಬಂದಿತ್ರಿ.
ನಾವು ಮೆರ್ಡಕ್
ಹಾಂ
ಸುಮ್ಮನೆ ಮತ್ತೆ ನಾಳೆ ಇರ್ತಾರ ಇಲ್ಲ ಅಂತೇಳಂದು
ಬರ್ಲಾರ ಬಂದೇವ್ರಿ ಈಗ ನಾವ.
ಹಾಂ ಹಾಂ ಅಯ್ಯೋ ಚಲೋ ಆತ್ ಬಿಡ್ರಪ್ಪ.
ತ್ರಾಸಾದ್ರ ಆಗ್ಲಿ ಅಂದು.
ನಿಮ್ಮ ಊರ್ ಮಟ್ಟ ಬರ್ತಾರ
ಗಾಡಿ ಮೇಲೆ ಬಂದಿರೇನು? ಗಾಡಿ
ಹಾ, ಗಾಡಿ ಮ್ಯಾಗ
ನಮ್ಮೂರಿಗೆ.
ತೊಗೊಂಬಂದಿರ?
ಬಂದೇವ್ರಿ.
ಚಲೋ ಆತ್ ಬಿಡ್ರಪ್ಪ.
ಹೌದ್ರಿ,
ಹ್ಮ್.
ಬರ್ಬೇಕಿಲ್ರಿ ಹುಬ್ಳಿಗೆ ಬಂದ್ರೆ.
ಏ ಮರ, ಎಲ್ಲಿ ಅವು ಸಿಟಿ ಇರ್ತಾವ, ಎಲ್ಲಿ ದಾರ್ಯಾಗ ಹಿಡಿಯಕ ಅವ್ರ ಮನೆಗಳು ಎಲ್ಲಿ ಹುಡುಕಾಡ್ಬೇಕು ಅವನ.
ಸಾಯಿನಗರ್ ರೋಡ್ ಅಂತಂದು ಹೇಳಿದ್ರೆ ಎಲ್ಲ ಯಾರಾದ್ರೂ ಹೇಳ್ತಾರಣ್ಣ, ಅಲ್ಲಿ ಬಂದು ಅಂದ್ರೆ ಇರ್ತಾರೆ.
ಹೇಳ್ತಾರಕ್ಕ, ತಪ್ಪೇನಿಲ್ಲ.
ಹಾಂ.
ಸುಮ್ಮನೆ ಎಲ್ಲಿ ಹುಡುಕ್ಯಾಡ್ಕೊಂತ ಹೋಗೋದು ಅಂತಂದು ಸುಮ್ಮನೆ ಬಂದ್ರೆ ಅಷ್ಟೇ. ನಾನು ಒಂದಿನ ಅಲ್ಲೇ ಬಂದು ಅಲ್ಲಿ ಒಂದು 3 ಕಿಲೋಮೀಟರ್ ಇತ್ತು ಅಷ್ಟೇ ಬರ್ಬೇಕಂತ ಮಾಡಿದ್ದೆ. ನಮ್ಮ ಮನ್ಯಾಗ ನಂಗೆ
ಸೊ ನೋಡ್ರಿಪ್ಪ, ಫಂಕ್ಷನ್ ಎಲ್ಲ ಭಾಳ ಅಂದ್ರೆ ಭಾಳ ಮಸ್ತ್ ಆತ್ರಿ. ಭಾಳ ಅಂದ್ರೆ ಸಿಕ್ಕಾಪಟ್ಟೆ ನಮಗಂತ್ರ ಇಷ್ಟ ಆತ್ರಿ ನಮ್ಮ ಮಾಮ ಮಾಡಿದ್ದ ಫಂಕ್ಷನ್. ಎಲ್ಲರೂ ನಕ್ಕೊಂತ ಕಲ್ಕೊಂತ ಭಾಳ ಚಂದ ಮಾಡಿದ್ರು. ಅದೊಂದು ಭಾಳ ಖುಷಿ ಆತು ನಮಗೆ. ಆಮೇಲೆ ನೋಡ್ರಿಪ್ಪ, ಇವಾಗ ನಿನ್ನ ರಾತ್ರಿ ಎಲ್ಲರೂ ಲೇಟಾಗಿ ಮಕ್ಕೊಂದಿರಿ, ಹಾಗಾಗಿ ಲೇಟಾಗಿ ಎದ್ದೀವಿ ರೀ. ಮತ್ತು ಎಲ್ಲರೂ ಕೂಡ್ದಾಗ ಮಾತಾಡ್ಕೊಂಡು ಕುತ್ಕೊಂಡು ಅದು ಟೈಮ್ ಹೋಗಿದ್ದಾಗ ಗೊತ್ತಾಗಿಲ್ಲ ರೀ, ಹೆಂಗೆ ಹೋತು ಹೆಂಗಿಲ್ಲ ಅಂತಂದು ಹೇಳಿ. ಎಲ್ಲರೂ ನಾವು ಬಂದಿರ್ತಾರಲ್ರಿ ಭಾಳ ದಿನಕ್ಕೆ. ಅದ್ರಾಗ ನಮ್ಮ ಮಾಮಿಯವರು ಅವ್ವಾರು ಅದಾರಲ್ರಿ ಗಂಗಾವತಿಲಿಂತ್ರ ಎಲ್ಲರೂ ಬಂದಿದ್ರು. ಅವ್ರಂತೂ ಭಾಳ ಅಂದ್ರೆ ಭಾಳ ಚಲೋ ಮಾತಾಡ್ತಾರೆ. ನಮ್ಮ ಮಾಮಿಯವ್ರ ಅವ್ವ ಅಂತೂ ಬಂದ್ರೆ ಭಾಳ ಅಂದ್ರೆ ಭಾಳ ಹಚ್ಕೊಂಡು ಮಾತಾಡ್ತಾಳೆ ರೀ ಆಕಿ. ಹಂಗಾಗಿ ಎಲ್ಲರೂ ಮಾತಾಡ್ಕೊತ ಕುತ್ಕೊಳ್ಳೋದ್ರಾಗ ಟೈಮ್ ಹೋತ್ರಿ. ಮತ್ತೆ ಎದ್ದು ರೀ, ಈಗೆಲ್ಲ ನಾಷ್ಟಾನು ಮಾಡಿದ್ವಿ ರೀ ನಾವು. ಏನಿಲ್ಲ, ಅದು ಅಡುಗೆ ಇತ್ತು, ಅದನ್ನ ಬಿಸಿ ಮಾಡ್ಕೊಂಡು ಊಟ ಮಾಡಿದ್ವಿ. ನಮ್ಮ ಮನೆಯವ್ರಿಗೆ ಇಡ್ಲಿ ತರಿಸಿತ್ರಿ, ಇಡ್ಲಿ ತಿಂದವರು ಗುಳ್ಗೆ ತೊಗೊಂಡ್ರಿ. ಈಗ ಮುಂದಿನ ಕೆಲಸ ಏನಪ್ಪ ಅಂತ ಹೇಳಿದ್ರೆ ಚುಮ್ಮರಿನ ಮಾಡ್ಬೇಕಂತ ಹೇಳಿ, ಬೆಳ್ಳುಳ್ಳಿ ಚುಮ್ಮರಿ ತಿನ್ನಂಗೈತೆ. ಹಾಗಾಗಿ ಒಂದು ನಮ್ಮ ಮಾಮ ಚುಮ್ಮರಿ ತೊಗೊಂಬಂದಾರ, ಅವನ್ನ ಮಾಡಕ್ಕೆ ಕಲಿಲ್ಲ ರೀ. ನಾವು ಬಂದು ನಮ್ಮ ಮಾಮಿನ ಬಂದು ಮುಂತ ಮಾಡ್ತಾಳೆ, ಚಲೋ ಮಾಡ್ತಾಳೆ ಚುಮ್ಮರಿ ಅಂತಂದು ಹೇಳಿ ಅವರೆಲ್ಲ ತೊಗೊಂಬಂದಿಟ್ಟಿದ್ರೆ. ನಾವು ಬಂದದ್ದ ಲೇಟಾಗಿ ಬಂದಿರಿ ರಾತ್ರಿ. ಬೆಳಗ್ಗೆನ ಫಂಕ್ಷನ್ ಇತ್ತು ರೀ. ಹಾಗಾಗಿ ಹೋಲ್ ಬಿಡು ಮಮ್ಮಿ, ಬೆಳಗ್ಗೆ ಏನಾದರೂ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡಿಸಂತೆ, ನಮಗೂ ಗಾಡಿ ಒಳಗೆ ಅದೆಲ್ಲ ಬಂದು ಸುಸ್ತಾಗೈತೆ, ಬ್ಯಾಡವಾ ಅಂತ ಅಂದೆ. ಮತ್ತೇನಪ್ಪ ಅಂತ ಹೇಳಿದ್ರೆ ಈಗೆಲ್ಲ ಫಂಕ್ಷನ್ ಮುಗೀತಾ, ಈಗ ಮತ್ತೆ ತಿನ್ಬೇಕಂತ ಆಸೆ ಆಗತೈತೆ ಎಲ್ಲಾರ್ಗು. ಮೊನ್ನೆ ಹೇಳಿದ್ಲು ತಡಿ ಪಾಪ ನಮ್ಮ ಮಾಮಿ, ಇವತ್ತು ಮಾಡೋಣ ಎಲ್ಲರೂ ತಿಂತಾರ ಅಂತಂದು ಹೇಳಿ. ಈಗೇನಪ್ಪ ಅಂತ ಹೇಳಿದ್ರೆ ಬೆಳ್ಳುಳ್ಳಿ ಚುಮ್ಮರಿ ಮಾಡ್ತೀನಿ ಫ್ರೆಂಡ್ಸ. ಬರ್ರಿ ಇವಾಗ ಬೆಳ್ಳುಳ್ಳಿ ಚುಮ್ಮರಿ ಮಾಡಕ್ಕೆ ಸ್ಟಾರ್ಟ್ ಮಾಡೋಣ. ನೋಡ್ರಪ್ಪ, ಇಲ್ಲಿ ಬೆಳ್ಳುಳ್ಳಿ ಚುಮ್ಮರಿ ಮಾಡಕ್ಕೆ ಈಗ ಶೇಂಗಾನ ಹುರಿಯಾಕತ್ತೀನಿ ರೀ. ಈ ಥರ ಇವನ್ನ ಸ್ವಲ್ಪ ಕೆಂಪಗಂಗ ಹುರಿದು ಬಿಡೋಣ ರೀ. ಹುರಿದ್ಮೇಲೆ ಇವು ಸ್ವಲ್ಪ ಸಿಪ್ಪೆ ತಕ್ಕೊಂಬಿಡೋಣ ರೀ ಮ್ಯಾಗಿನ. ಇಲ್ಲಂತ ನೋಡ್ರಿ, ಈಗ ಬೆಳ್ಳುಳ್ಳಿ ಚುಮ್ಮರಿ ಮಾಡಕ್ಕೆಲ್ಲ ಪಲ್ಯ ರೆಡಿ ಆತ್ರಿ. ಇಲ್ಲಿ ನಮ್ಮ ಮಾಮಿ ಚುಮ್ಮರಿ ಹಸ್ ಮಾಡತ್ತಾರ. ಮಾಮಿ ಅಷ್ಟು ಹಚ್ಬೇಕಂತ ಸ್ವಲ್ಪ.
ನಿನಗೊಂದು ಸ್ವಲ್ಪ ಅಕ್ಕ.
ಹ್ಞೂ.
ಏನು ಹಾಕೊಂಡು ಹೋಗು.
ಇನ್ನೊಂದು ಸ್ವಲ್ಪ ತಿನ್ನಾಕ ಒಂದು ಸ್ವಲ್ಪ.
ಹ್ಞೂ.
ಇದನ್ನ ತಗೋಬೇಕಿಲ್ಲ ಚಾಕುನ ಮಾಮಿ? ಚಾಕು ತಗೋ, ಚಾಕು. ಚಾಕು ಇಲ್ವಾ ಇಲ್ಲಿ?
ಕತ್ರಿ ತೊಳಿದ್ರಾಗ.
ಎದ್ರ ನೋಡ್ರಿ, ಸಂಜೆ ಮುಂದೆ 7 ಗಂಟೆ ಆಗೈತ್ರಿ. ನಾವಿಲ್ಲೇ ಮಾರ್ಕೆಟಿಗೆ ಬಂದಿದ್ರಿ. ಮಾರ್ಕೆಟಿಗೆ ಬಂದ ನಮ್ಮ ಊರಾಗ ನೋಡ್ರಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಾರ್ರಿ. ಅವ್ರು ಗುರ್ತು ಹಿಡ್ದು ನಾವು ಮಾತಾಡ್ಸಿದ್ರಿ. ನಮಗಂತ ಭಾಳ ಖುಷಿ ಆಯ್ತ್ರಿ. ನೀವು ಇಲ್ಲೇ ಇರ್ತೀರೇನ್ರಿ ಹಡಗಲಿ ಒಳಗೆ?
ಹಾಂ, ಹಡಗ್ಲಿ ಒಳಗೆ.
ಹೌದೇನ್ರಿ? ಏ, ನಿನ್ನ ಹೆಸರೇನು ಪುಟ್ಟ?
ಸೋಮು ಅನಲ್. ಹಾಯ್ ಮಾಡ, ಹಾಯ್.
ಹಾಯ್ ಮಾಡ.
ಹಾಯ್ ಅಣ್ಣ.
ಹಾಯ್ ಅಣ್ಣ.
ನಿಮ್ಮ ತವ್ರ ಮನೆ ಎಲ್ಲ ಇದು?
ಹಾಂ, ನಮ್ಮ ತವ್ರ ಮನೆ ರೀ.
ಹುಬ್ಳಿ ಕಡೆ ಇದು.
ನಮಗೆ ಕೊಟ್ಟಿದ್ದು ಹುಬ್ಳಿ ರೀ, ನಾವು ಇಲ್ಲೇ ಇರೋದ್ರಿ. ಇಲ್ಲೇ.
ನೀವು ಫಸ್ಟ್ ಟೈಮ್ ಇಲ್ಲಿ ಬಂದಿದ್ರಲ್ಲ ಪಾರ್ಟಿ ಮಾಡಕ್ ಅವಾಗಿಂತ ನೋಡಕತ್ತೀನಿ.
ಹಾಂ ಹಾಂ. ಹೌದ್ರಿ, ಖುಷಿ ಆಗ್ಬಿಡ್ರಪ್ಪ. ನೋಡ್ರಿ ನೋಡ್ರಿ, ಸಪೋರ್ಟ್ ಮಾಡ್ರಿ. ಹಾಂ ರೀ.
ಆಯ್ತು, ಬರ್ತೀವಿ.
ಹಾಂ ಹಾಂ, ಬಾಯ್. ಈಗ ನೋಡ್ರಿ, ಇಲ್ಲಿ ನಮ್ಮ ಮನೆಯವರು ಎಲ್ಲ ಜಿಲೇಬಿ ತೊಳಗೆ ಬಂದಾರ್ರಿ. ನಾವಿಲ್ಲಿ ನೋಡ್ರಿ ಸ್ವಲ್ಪ ಹಣ್ಣು ಮತ್ತು ಸ್ವಲ್ಪ ಮೂಲಂಗಿ ಅದು ಐತೇನೆ ಅಂತಂದು ನೋಡಕ್ಕೆ ಬಂದಿರಿ ನಾವು. ಆದ್ರೆ ಸೌತೆಕಾಯಿ ಇದ್ದು ರೀ ಎಳೆವು, ಅವ್ನು ತೊಗೊಂದಿರಿ. ನಮ್ಮ ಮಾಮ ಇತ್ತಂದ್ರೆ ಇವಾಗ ಏನು ತೊಗೊಳಕ್ಕೆ ಚಿಂತೆ ಇರ್ತಿದ್ದಿಲ್ಲ. ಯಾಕಂದ್ರೆ ನಮ್ಮ ಮಾಮ ಇವತ್ತು ಊರಿಗೆ ಹೋಗ್ಬಿಟ್ರಲ್ಲಿ, ದೇವ್ರಿಗೆ ಹೋಗ್ಬೇಕಂತ ಹೇಳಿ ನಾಳೆ ಬೆಳಿಗ್ಗೆ ಬರ್ತಾರೆ. ಈಗ ನಮ್ಮ ಮನೆಯವ್ರು ರಾತ್ರಿಗೆ ಕೊಟ್ರಾತು ಏನಾದ್ರು ಮಾಡಿ ಅಂತೇಳಿ ಬಂದೀನಿ ರೀ ನೋಡಕ್ಕೆ. ನೋಡೋಣ್ರಿ ಏನೇನು ಸಿಗ್ತೈತಿ ಏನೇನಿಲ್ಲ ಅಂಥೇಳಿ. ಹಣ್ಣಂತ್ರ ತೊಗೊಂಡಿವಿ, ಮೂಲಂಗಿ ಸೊಪ್ಪು ನೋಡ್ಕೊಂತ ಬಂದಿರಿ ನಾವು. ಮೂಲಂಗಿ ಸೊಪ್ಪು ಅಂತ ಸಿಕ್ತು, ಕೇಳೋಣ್ರಿ ಹೆಂಗೆ ಅಂತೇಳಿ. ಹೆಂಗೆ ರೀ ಮೂಲಂಗಿ ಸೊಪ್ಪು? 5 ರೂಪಾಯಿ ಒಂದ. ನೋಡ್ರಪ್ಪ, ಇಲ್ಲಿ ನಮ್ಮ ಹೂವಿನ ಹಡಗಲಿ ಮಾರ್ಕೆಟ್ ಸಾಯಂಕಾಲ ಆತಪ್ಪ ಅಂತಂದು ಹೇಳಿದ್ರೆ ಸಿಕ್ಕಾಪಟ್ಟೆ ರಶ್ ಇರ್ತೈತೆ ನೋಡ್ರಿ. ಯಾಕಂತ ಹೇಳಿದ್ರೆ ಅರ್ಧ ಮಂದಿ ನಾಷ್ಟ ಮಾಡಕ್ಕೆ ಬರ್ತಾರೆ, ಅಂದ್ರೆ ಸಾಯಂಕಾಲ ಟೈಮ್ ಸ್ನ್ಯಾಕ್ಸ್ ತಿನ್ನಕ ನಾಷ್ಟ ಮಾಡಕ್ಕೆ ಬರ್ತಾರೆ. ನಾಷ್ಟ ಯಾಕಪ್ಪ ಅಂತ ಹೇಳಿದ್ರೆ ಸಾಯಂಕಾಲ ಆಗೋದ್ರಾಗ ಅಂದ್ರೆ ಇಲ್ಲಿ ದೋಸೆ, ಆಮೇಲೆ ಇಡ್ಲಿ, ಪಡ್ಡು ಎಲ್ಲಾನು ಬಿಸಿ ಬಿಸಿ ಮಾಡಿಬಿಡ್ತಾರೆ. 6 ಗಂಟೆ ಆತಂದ್ರೆ ಅವನ್ ತಿನ್ನಕ್ಕೂ ಬರ್ತಾರೆ, ಆಮೇಲೆ ಮಾರ್ಕೆಟ್ ಮಾಡಕ್ಕೆ ಬರ್ತಾರೆ, ಎಲ್ಲಾನ ಇದಾಗತ್ತೆ ನೋಡ್ರಪ್ಪ. ಇಲ್ಲಿ ನೋಡ್ರಿ ಎಷ್ಟು ರಶ್ ಐತಿ.
ಫಂಕ್ಷನ್ ಎಲ್ಲ ಮುಗೀತ್ರಿಪ್ಪ. ಈಗ ನಮ್ಮ ಇವರೆಲ್ಲರೂ ಹೋಗ್ಯಾರ, ನಮ್ಮ ಮಾಮಿಯರ್ ಅವ್ರ ಅವರ ಚಾಚಿಗಳು ಎಲ್ಲರೂ ಹೋದ್ರಿ ಅವರು. ಈಗ ನಾನೇನು ಹೊಂಟಾರ, ನಾನೇ ನಾಳೆ ಹೋಗಂದ್ ಬಿಡ್ಬೆ.
ಇಲ್ಲ ಮಾಮ, ಹೋಗ್ತಾನೆ.
ಹಾಂ.
ವಿಶಾಲ್ಗಡಕ್ಕೆ ಹೊಂಟಾರ.
ವಿಶಾಲ್ಗಡ್ಕ ಹೊಂಟಾರ? ಯಾರು ಮಾಮಾರ?
ಹಾ.
ಹೌದು, ಇವತ್ತು ಹೊಂಟಾರ?
ಇವತ್ತು ರಾತ್ರಿ ಹೋಗ್ತಾರಂತಮ್ಮ.
ಹಾಂ.
ಅದಕ್ಕೆ ನಾನು ಹೋಗ್ತೇನೆ.
ನೀನು ವಿಶಾಲ್ಗಡ್ಕ ಹೊಂಟೇನ?
ನೋಡ್ಬೇಕು ಹೋಗಿಂದ.
ಹೌದಾ? ಹ್ಞೂ, ಆತ ಹೋಗ. ಅಲ್ಲಿ ಹುಬ್ಳಿಗೆ ಬಾ ನಾನು ಒಂದ್ಸರ.
ಬರ್ತಾನೆ ಅಮ್ಮ.
ಹಾಂ.
ಬರ್ತಾನೆ ಅಮ್ಮ.
ಆಯಿಷಾ.
ಕೂಟ ಎಲ್ಲಾರು ಕೂಟನು ಮಾತಾಡ್ತಾನೆ ನಾನು.
ಹ್ಞೂ, ನಾನೇ ಆಯಿಷಾ ಗೌಂಜೇರಿ ಹ್ಯಾಂಚ್ ರಮ್ಮ ನಾನಿ ಜಾಂದೆ ದಾದಿ. ಹಾಂ, ಸಾಲ್ ಜೊತೆ ಸಾಲ್ ಜೊತೆಗೆ ಆತು. ಹ್ಞೂ, ಜಾಕಮ್ಮ. ಹಾಂ, ಅಬ್ಬಾ.
ಅಬ್ಬಾ ಅಬ್ಬಾ ತಾಯ್ ತಮ್ಮ ಸರ್ಗಿತ್ತು ಸರ್ಗಿತ್ತು ತಮ್ಮ.
ತಮ್ಮನ ಸರಿ ನೀ.
ಬೋಲ.
ಅಬ್ಬಾ.
ಅಬ್ಬಾ ಆ ಅಬ್ಬಾ ಆ ಅಬ್ಬಾ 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 ಹ್ಞೂ ಅಬ್ಬಾ ಅಬ್ಬಾ कहाँ है अब्बा? बुलावा आरिफ. अब्बा.
ಏ.
अब्बा अब्बा.
ಅಬ್ಬಾ ಬೋಲ, ಅಬ್ಬಾ ಬೋಲ, ಅಬ್ಬಾ.
अब्बा हाँ अब्बा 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 बोल बेबा, कितने बार बोलता अब्बा.
The next morning.
Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರೀ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಇವತ್ತಿನ ಲಾಗ್ ಒಳಗೆ ಏನು ವಿಶೇಷತೆಪ್ಪ ಅಂತಂದು ಹೇಳಿದ್ರೆ, ನಮ್ಮ 2 ದಿನ ನೀವು ಫಂಕ್ಷನದ ವಿಡಿಯೋ ನೋಡಿದ್ರಿ, ಎಲ್ಲರೂ ಚಲೋ ಕಮೆಂಟ್ ಮಾಡಿದ್ರಿ. ನಿಮ್ಗಳು ಕಮೆಂಟ್ ನೋಡಿ ನಮಗಂತೂ ಭಾಳ ಖುಷಿ ಆತ್ರಿ. ನಾ ಎಷ್ಟು ಖುಷಿ ಪಟ್ಟೆ ಹಂಗೆ ನಮ್ಮ ಮಾಮು, ನಮ್ಮ ಮಾಮಿ, ಆಮೇಲೆ ಎಲ್ಲರೂ ಖುಷಿ ಪಟ್ರು. ಭಾಳ ಅಂದ್ರೆ ಭಾಳ ಚಲೋ ಕಮೆಂಟ್ ಕಳ್ಸ್ಯಾರ ಅಂತಂದು ಹೇಳಿ. Thank you so much ರೀ ಎಲ್ಲರಿಗೂ. ಇವಾಗ ಏನಪ್ಪ ಅಂತಂದು ಹೇಳಿದ್ರೆ, ಇಲ್ಲಿ ಫಂಕ್ಷನ್ ಒಳಗೆ ಯಾರ್ಯಾರು ಏನೇನು ಗಿಫ್ಟ್ ಕೊಟ್ರು ಅನ್ನೋದನ್ನು ನಾನು ಕ್ಲಿಯರಾಗಿ ತೋರಿಸಿಲ್ರಿ. ಅಂದ್ರೆ ನಾವು ಅಲ್ಲಿ ಆ ಕಡೆ ಈ ಕಡೆ ಅಡ್ಡಾಡ್ಬಿಟ್ವಲ್ರಿ, ಒಬ್ಬೊಬ್ಬರು ಮಿಸ್ ಆಗ್ಬಿಟ್ಟವ್ರಿ ಏನೇನು ಕೊಟ್ಟಾರ ಇವನ್ನ ಗಿಫ್ಟ್ ಅಂತಂದು ಹೇಳಿ. ಹಾಗಾಗಿ ಈಗ ಅವು ಯಾರೆಲ್ಲ ಏನೇನು ಗಿಫ್ಟ್ ಕೊಟ್ಟಾರ, ಎಷ್ಟು ಗಿಫ್ಟ್ ಬಂದವು, ನಮ್ಮ ನವಾಜಿಗೆ ಎಷ್ಟು ಬಂದವು, ನಮ್ಮ ಮಾಮಗೆ ಎಷ್ಟು ಬಂದವು, ನಮ್ಮ ಮಾಮಿಗೆ ಎಷ್ಟು ಬಂದವು ಗಿಫ್ಟ್, ಅವನ್ನೆಲ್ಲ ನಾನು ಇವತ್ತು ನಿಮ್ಮ ಜೊತೆ ಈ ವಿಡಿಯೋದೊಳಗೆ ಶೇರ್ ಮಾಡ್ಕೊತೀನಿ ರೀ. ಬರ್ರಿ, ಏನೇನೆಲ್ಲ ಗಿಫ್ಟ್ ಬಂದವು ನೋಡೋಣ್ರಿ. ಬೆಳ್ಳಿ ಎಷ್ಟು ಬಂದತಿ, ಬಂಗಾರ ಎಷ್ಟು ಬಂದತಿ, ಆಮೇಲೆ ಡ್ರೆಸ್ಸು, ಸೀರೆ ಎಲ್ಲ ಪ್ರತಿಯೊಂದು ಭಾರಿ ಮಸ್ತ್ ಮಸ್ತ್ ಬಂದವ್ರಿ. ಬರ್ರಿ ಇವಾಗ ನೋಡೋಣ್ರಿ. ಮಾಮಿ, ಇವಾಗ ಗಿಫ್ಟ್ ಅಂತ ಯಾರ್ಯಾರು ಏನೇನು ಕೊಟ್ರ ನಮಗಂತ್ರ ನೆನಪಿಲ್ವಾ, ಇಸ್ಕೊಂಡಕ್ಕೆ ನೀನ. ಈಗ ಯಾರ್ಯಾರು ಕೊಟ್ಟಾರ ಅನ್ನೋದನ್ನ ನೀನ ಹೇಳಿ ಸ್ವಲ್ಪ ನಮ್ಮ ಫ್ರೆಂಡ್ಸಿಗೆಲ್ಲ ತೋರ್ಸುವ. ಅಂದ್ರ ನೋಡ್ರಿ, ಫಂಕ್ಷನ್ ಮಾಡಿದ್ಕೂಡ್ಲೆ ಗಿಫ್ಟ್ ಏನೇನ್ ಬಂದವು ಅನ್ನೋದು ನೋಡೋದು ಕ್ಯೂರಿಯಾಸಿಟಿ ಎಲ್ಲರಿಗೂ ಭಾಳ ಇರ್ತೈತ್ರಿ. ಹಂಗಾಗಿ ನಾವು
ಅವ್ರ ಹೆಸರು ಗೊತ್ತಿಲ್ಲ ನನಗೆ, ನೀನೇ ಹೇಳು.
ಇವ್ ನೋಡ್ರಿಪ್ಪ, ನಮ್ಮ ನಾನಿಯರ್ ಅದಾರಲ್ರಿ, ಅವರು ನೆಗೆಣಿ ಅಂದ್ರ ಅವ್ರ ಅಕ್ಕಾರಿ, ಇಲ್ಲೇ ಇದ ಊರಾಗ ಒಳಗ ಅದಾರ್ರಿ. ಅವ್ರಿಗೆ 5 ಮಂದಿ ನಮ್ಮ 5 ಮಂದಿ ಗಂಡ್ಮಕ್ಳು,
5 ಜನ.
ಸುನು ಸರಿ.
ಹೆಣ್ಮಕ್ಳು. ಅದ್ರಾಗ ಒಬ್ಬ ಹೆಣ್ಮಕ್ಳು ಬರ್ಲಿಲ್ರಿ, ಅವ್ರ ಏನೋ ಪ್ರಾಬ್ಲಮ್ ಇತ್ತು ಅಂತ ಹೇಳಿ ಬರ್ಲಿಲ್ರಿ. ಒಬ್ರು ಹೆಣ್ಮಕ್ಳು ಬಂದಿದ್ರಿ. 5 ಮಂದಿ ಗಂಡ್ಮಕ್ಳು ನೋಡ್ರಿ, ನಮ್ಮ ನವಾಜಿಗನ ಈ ತರ ಸೂಟ್ ಮತ್ತ ಇವನ್ ತೊಗೊಂಬಂದಾರ್ರಿ. ಇದನ್ನೊಬ್ರು ತೊಗೊಂಬಂದಾರ್ರಿ, ಆಮೇಲೆ ಇದನ್ನೊಬ್ರು ತೊಗೊಂಬಂದಾರಿ. ಇದು ಸೂಟರಿ, ಸೂಟ್ ಅಂತೂ ಎಲ್ಲವೂ ಭಾಳ ಅಂದ್ರ ಭಾಳ.
ಬಳೆಗಾರ ಮೌಲ ಸಾಬ್ ತಂದಿದ್ದು. ಹೆಸರು ಹೇಳು.
ಇದು ಬಳಗ್ಯಾರ ಮೌಲ ಸಾಬ್ ಅಂತ ನೋಡ್ರಿಪ್ಪ.
ಗೊತ್ತಿಲ್ಲ ಅದು.
ಅಂದ್ರ ನಮ್ಮ ಮಾಮೂರ್ ಮನೆ ಅಡ್ರೆಸ್ ಏನಪ್ಪಾ ಅಂತ ಹೇಳಿದ್ರ ಬಳಿಗಾರ ಅಂತಂದ್ ಹೇಳ್ತಾರ್ರಿ ಅವ್ರಿಗೆ ಅವ್ರ ಮನೆ ಅಡ್ರೆಸ್. ಈಗ ಅವ್ರು ತೊಗೊಂಬಂದಾರ ನೋಡ್ರಿ ಇದನ್ನ. ಇದು ಪ್ಯಾಂಟ್ ಮತ್ತ ಶರ್ಟ್. ಇದೇನ್ ಮಾಮಿ?
ಇದು ಡ್ರೆಸ್.
ಅದೇ ಡ್ರೆಸ್ ಅನ್ನ.
ನವಾಜಂದು.
ಇದನ್ನ ಯಾರು ತೊಗೊಂಬಂದಾರ? ಇದು ಎಲ್ಲ
ಬಳಗಾರ 5 ಜನ ಇದಾರಲ್ಲ, 5 ಜನನು ಇಂಥವ್ ಸೇಮ್.
5 ಜನ ಅದಾರಲ್ರಿ ಅವ್ರು, ಎಲ್ಲಾರು ಸೇಮ್ ಇಂಥವ್ ಸೂಟ್ ತೊಗೊಂಬಂದಾರಂತ್ರಿ. ಭಾಳ ಚಂದ ಚಂದ ಬಂದವ್ರಿಪ್ಪ ಡ್ರೆಸ್. ನಮ್ಮ ನವಾಜ್ ಅಂತ್ರ ಒಂದ್ಕಿನ ಒಂದ್ ಡ್ರೆಸ್ ಮಸ್ತ್ ಹಾಕೋಬೋದ್ರಿ ನೋಡ್ರಿ. ಇದು ಬ್ಲ್ಯಾಕ್ ಸೂಟ್, ಇದು ಭಾಳ ಅಂದ್ರ ಭಾಳ ಚಂದ ಐತ್ರಿ.
ಎಲ್ಲರೂ
ಅದೇನ್ರಿ ಇದು ನೋಡ್ರಿ, ಬ್ಲ್ಯಾಕ್ ಕೋಟ್ ವೈಟ್ ಶರ್ಟ್ ಒಳಗ ಕಾಂಬಿನೇಷನ್ ಸೂಪರ್ ಐತ್ರಿ. ಆಮೇಲೆ ಅದ್ರ ಜೋಡಿ ಪ್ಯಾಂಟ್. ಮತ್ತೇನ್ ಮಮ್ಮಿ?
ಇವು ನಿಮ್ಮ ಮಾಮೂಲು.
ಇವು ನಮ್ಮ ಮಾಮನ್ ಶರ್ಟ್ ಮತ್ತು ಪ್ಯಾಂಟ್. ಇವನ್ನ ಯಾರು ತೊಗೊಂಬಂದಾರ ಗೊತ್ತಿಲ್ಲ ಮಮ್ಮಿ, ಅದಿಲ್ಲ.
ಒಟ್ಟು ಎಲ್ಲರೂ ತಂದ್ರ ಮಾವನವರು.
ಮಾವನವ್ರು, ಮಾವನ ಎಲ್ಲ ತೊಗೊಂಬಂದಾರಂತ. ನಮ್ಮ ಮಾಮನ ಶರ್ಟ್ ಆಮೇಲೆ ಪ್ಯಾಂಟ್ ಒಂದ್ ಜೋಡಿ. ಮತ್ತು ಇವು ಅರ್ಬಿನ ಹೌದಿಲ್ಲ? ಇದು ಎಲ್ಲ ಇವರು ಗಂಗಾವತಿ ತೊಗೊಂಬಂದ್ರು. ಗಂಗಾವತಿಯವರು ನಮ್ಮ ವೀರಾಪುರದವ್ರು ತೊಗೊಂಬಂದ್ರ.
ವೀರಾಪುರದವ್ರು.
ಇದು ವೀರಾಪುರದವ್ರು ತೊಗೊಂಬಂದ್ರಂತ್ರಿ. ಅಂದ್ರೆ ವೀರಾಪುರದಾಗ ಯಾರು ಇರ್ತಾರ ಮಾಮಿ?
ಮಾವನವರು.
ನಿಮ್ಮ ಮಾವನವ್ರು, ಸೋದ್ರ ಮಾವಗಳು.
ಸೋದರ ಮಾವನವರು.
ಇಬ್ರು ಬಂದ್ರಲ್ಲ ಅವ್ರು?
ಇಬ್ರು ಬಂದಾರ.
ಅವ್ರಿಬ್ರು ನಾನು ಬ್ಲಾಗ್ ಒಳಗೆ ತಗೊಂಡಿನಿ. ಅದ್ರೊಳಗೆ ಅವ್ರು ಒಬ್ರು ತಗೊಂಬಂದಾರ ನಮ್ಮ ಮಾಮಗ. ಇಲ್ಲೊಬ್ರು ತಗೊಂಬಂದಾರ ಅದಿಲ್ಲ? ಇವು ಅವ್ರ ತಗೊಂಬಂದಾರ.
ಇವು ಅವರೇ ತಂದಾರ.
ಇವು ಒಂದ್ ಜೋಡಿ ರೀ. ಅಂದ್ರೆ ಹೊಲ್ಸವ್ರಿ ಇವು. ಶರ್ಟ್ ಪೀಸ್ ಆಮೇಲೆ ಪ್ಯಾಂಟ್ ಪೀಸ್. ಆಮೇಲೆ
ಇದು ನಮ್ಮ ದೊಡ್ಡಮ್ಮ ತಮ್ಮ.
ಇದು ಗಂಗಾವತಿ ಒಳಗೆ ಇರ್ತಾರಲ್ಲ ಅವರು.
ಇದು ಗಂಗಾವತಿ ಅವ್ರಿಗೆ.
ಇದು ನಮ್ಮ ಮಾಮಿಯರು ದೊಡ್ಡಮ್ಮ ತಗೊಂಬಂದಾರ ಅಂತ ನೋಡ್ರಿ ಇದು ನವಾಜ್. ಇದು ಮಸ್ತ್ ಐತಿ ಮಾಮಿ, ಚಂದ ಕಾಣ್ತದ ನವಾಜಿಗೆ ಅಲ್ಲ? ಅದ್ರ ಜೊತೆ ರಿಂಕಲ್ ಪ್ಯಾಂಟ್ ಅನ್ನೋದು ಹೌದು, ರಿಂಕಲ್ ಪ್ಯಾಂಟ್ ಇದು ಮಸ್ತ್ ಐತಿ.
ಗೆಣಿಕೆಳಾರ ತಂದಾರ.
ಇದು ಯಾರು ತಂದಾರ?
ಗೆಣಿಕೆಳಾರ.
ಗೆಣಿಕಾಳ.
ಗೆಣಿಕೆಳಾರ.
ಅದು ಒಂದು ಊರೇನು?
ಊರು, ಅದು ಊರು.
ಅದು ಎಲ್ಲಿ ಬರ್ತೈತಿ?
ನಮ್ಮ ಆಂಟಿ ಅದು. ಅದು ಕುರ್ಗೋಡ್ ಪಕ್ಕಕ್ಕೆ ಬರ್ತೈತಿ.
ಕುರುಗೋಡ್ ಪಕ್ಕಕ್ಕ. ಅದ ಅನ್ನಕ ಬರಲ್ತ ನನಗೆ. ಆ ಊರವ್ರು ತಗೊಂಬಂದಾರ ನೋಡ್ರಿ. ಶರ್ಟ್ ಮತ್ತು ಪ್ಯಾಂಟ್, ಜೀನ್ಸ್ ಪ್ಯಾಂಟ್. ಮತ್ತೆ
ಇವೆಲ್ಲ ಬಸಲ್ ಮಾಮ.
ಇದು
तो ये
ಯಾರು ತೊಗೊಂಬಂದಾರ ಇದನ್ನ?
खाए मामू बाद में करते रख मामू।
ಹೌದ್ವಾ, ಅವು ಭಾಳ ದಿನ ಆಗ್ಬಿಡ್ತಾರಲ್ಲ, ಯಾರ್ಯಾರು ಏನೇನು ತೊಗೊಂಬಂದಾರ ಅನ್ನೋದು ಗೊತ್ತನ ಆಗಂಗಿಲ್ರಿ ಫ್ರೆಂಡ್ಸ. ಆದ್ರ ಎಲ್ಲರೂ ತೊಗೊಂಬಂದಾರ್ರಿಪ್ಪ. ಅಂದ್ರೆ ನಮ್ಮ ಮಾಮು ಫಸ್ಟ್ ಟೈಮ್ ಮಗನ್ ಮಾಡಾಕತ್ತಾರ ಅಂತ ಹೇಳಿ ಎಲ್ಲರೂ ಹೇಳಿದಾರ, ಎಲ್ಲರೂ ಬಂದಾರ, ಒಬ್ರು ಮಿಸ್ ಮಾಡಿಲ್ರಿ, ಪ್ರತಿಯೊಬ್ರು ಬಂದಾರ ನೋಡ್ರಿ.
हट मन अंदर जाओ हट हट
ಎಲ್ಲರೂ ಬಂದಂತಾರ ಹಂಗ ಬಂದೇ ಇಲ್ರಿ, ಎಲ್ಲರೂ ನವಾಜ್ ಡ್ರೆಸ್ ತೊಗೊಂಬಂದಾರ. ಇದು
हट यहाँ से जाते।
ಇದನ್ನು ಗಂಗಾವತಿ
ಇದು ಗಂಗಾವತಿ ಅವ್ರು ತೊಗೊಂಬಂದಾರ, ಶರ್ಟ್ ಪೀಸ್ ಪ್ಯಾಂಟ್ ಪೀಸ್ ಹೊಲ್ಸವು.
ಇಟ್ಲಾಪುರದವರು ತಂದಾರ.
ಇವು ಒಂದ್ ಜೋಡಿ ಶರ್ಟ್ ರೀ. ಇದು ಶರ್ಟ್ ಚೆನ್ನಾಗೈತೆ ನೋಡಿ ಮಾಮಿ, ನವಾಜ್ ಸೂಪರ್ ಆಕತಿ, ಪಿಂಕ್ ಕಲರ್ ಭಾಳ ಚಂದ ಕಾಣ್ತೈತಿ.
ಸೂಪರ್. ಎಲ್ಲರೂ ದೊಡ್ಡ ಸೈಜೇ ತಂದು ಬಿಟ್ಟಾರ.
ಅದ
ಮತ್ತು ಇಟ್ಟು ಉಡ್ಸವಲ್ಲ.
ಮತ್ತೆ ಇಟ್ಟು ಉಡ್ಸವಲ್ಲ ಇವ. ಇದು ದೊಡ್ಡದೈತೆ ನೋಡ್ರಿ ಹಂಗೆ ಅಲ್ಲ, ಚಂದ ಐತಿ.
ಇಟ್ಟು ಅಂದ್ರೆ ಇಟ್ಟು ಉಡ್ಸ್ಬೇಕಂತ.
ಇವೊಂಥರ ಬಂದವು. ಇವನ್ನೆಲ್ಲ ಆಮೇಲೆ ಮಡ್ಚಿಡೋಣ ಅಂತ. ಇಲ್ಲೊಂದು ಜೊತೆ ಅದಾವು ನವಾಜನು.
ಜನ ತರ್ತಾರೆ.
ಇದೊಂದು ಇದು ನಮ್ಮ ಇವ್ರು ತೊಗೊಂಬಂದಿದ್ರಲ್ಲ, ಜನ ತಮ್ಮ ತೊಗೊಂಬಂದಿದ್ರ.
ಯಾರು?
ನಮ್ಮ ದೊಡ್ಡವ ಅಂದ್ರೆ ಮಮತಾರ ಮಮ್ಮಿಯವ್ರು ತೊಗೊಂಬಂದಿದ್ರು ಇದು ನಮ್ಮ ನವಾಜಗ. ಇದು ಹಾಂ ನಮ್ಮ ಮಮತಾರ ತೊಗೊಂಬಂದ್ರ, ಇವು ಮಮತಾರ ತೊಗೊಂಬಂದಾರ.
ಇಟ್ಲಾಪುರ.
ममता
ಇಟ್ಲಾಪುರ ಮಮತಾರ ರೀ, ಅವ್ರು ತೊಗೊಂಬಂದಾರ ಪ್ಯಾಂಟು ಮತ್ತು ಶರ್ಟ್. ಮತ್ತು
ಇವೆಲ್ಲ ಸೀರೆ.
ಇದೊಂದು ಸೀರೆ ನಮ್ಮ ಮಾಮಿಗೆ. ಆಮೇಲೆ ಈ ಚಾಕ್ಲೇಟ್ ಕಲರ್ ಒಂದು ಸೀರೆ.
ಸೀಗಿನಳ್ಳಿ.
ಹಾಂ ಈ ಥರ ಸೀರೆ.
अम्मी आई पहले
ಇದು ಮಮತಾ ತಂದಾಳ.
ಇದು ನಮ್ಮ ಮಮತಾ ತೊಗೊಂಬಂದಾರ ನೋಡ್ರಿ ಸೀರೆ. ನಮ್ಮ ಮಾಮ ಬಟ್ಟೆ ಮತ್ತು ಈ ಸೀರೆ ತೊಗೊಂಬಂದಾಳ್ರಿ ಆಕಿ. ಒಂದು ಸೀರೆ
ಇದು ನಮ್ಮ ಮಾವ ತಂದಾರ.
ಮೂರು. ಇದು ಅವ್ರ ಮಾವ ತೊಗೊಂಡಾರ ಸೀರೆ ಅಂತ ಇದು. ಚಂದ ಐತೆ ನಮ್ಮ ಮಾಮಿ ಇದು,
ಹೌದು, ಮತ್ತೆ ಚಂದ ಐತಿ.
ಮೆತ್ತಗೈತಲ್ಲ.
ಅನ್ನಿಲ್ಲ ಪಾರ್ಟಿ
ಯಾರು ಹಂಗ ಬಂದೇ ಇಲ್ಲ.
ಹೌದು, ಎಲ್ಲರೂ ತೊಗೊಂಡಾರ ನೋಡಿ. ಆಮೇಲೆ ಇದು ನಾವು ತೊಗೊಂಬಂದು ಸೂಟ್. ನಾವು ತೊಗೊಂಬಂದು ಹೋದ ತಿಂಗಳನ್ನ ನೋಡ್ಯಾರ ನಮ್ಮ ಫ್ರೆಂಡ್ಸ್, ಆದ್ರೆ ಮತ್ತೊಂದು ಸಲ ತೋರ್ಸೋಣ ಬಿಚ್ಚಿ. ಇದು ನಾವು ಕ್ಲಿಯರ್ ಆಗಿ ತೋರಿಸಿವಿ.
ಬೆಳ್ಳಿ ಉಂಗುರ, ಬೆಳ್ಳಿ
ಸರಿ ನೋಡಿ ಫ್ರೆಂಡ್ಸ್, ಇದು ನಾವು ತೊಗೊಂಬಂದದ್ದು ಸೂಟ್.
ಬಂಗಾರ ಉಂಗುರ.
ನಮ್ಮ ನವಾಜಿಗಂತೂ ಸೂಪರ್ ಆಕತ್ತಿದು ಹಾಕಿದ್ದು. ಈಗ ಆಕತ್ತಲ್ಲ ಮಮ್ಮಿ ಅವಂಗ ಏನು ದೊಡ್ಡದಾಕತಿ?
ಈಗ ಇಲ್ಲ, ಇಟ್ಟು ಉಡಿಸ್ಬೇಕು, ದೊಡ್ಡದಾಗ್ತೈತಿ.
ಹೌದಾ? ಪ್ಯಾಂಟ್ ಇವು ಇದ್ರೊಳಗೆ ಇದು ಟುವಾಲ್ ಐತಿ, ಅದಕ್ಕೆ ಶರ್ಟ್ ಪೀಸ್.
ಟವಲ್ ಐತಿ, Shirt piece.
ಹಾಂ ಇಷ್ಟು ತಗೊಂಡು ಈಗ ಡ್ರೆಸ್ ಬಂದವು. ಮತ್ತೊಂದು ಟುವಾಲ್ ತೊಗೊಂಬಂದಾರ ಯಾರ, ಮತ್ತೆ ಟುವಾಲ್.
ನಮ್ಮ ಮಾವ ತಂದ.
ಹೌದನ?
ಅಲ್ಲಲ್ಲ, ಸೀಗಿನಳ್ಳಿ ತಂದಾರ.
ಇದನ್ನ ಸಿಗ್ನಲ್ ತೊಗೊಂಬಂದಾರ.
ಸೀಗಿನಳ್ಳಿ ತಂದ.
ಅರಿಬಿ ನಮ್ಮ ಮಾವ ಟುವಾಲ್ ತೊಗೊಂಬಂದಾರ.
ಅಮ್ಮಿ ಆಯ್ ಕಟ್ಟಲ್ಲ.
ಅಲ್ಲೊಂದು ಟುವಾಲ್ ಐತಿ. ಇಷ್ಟ ಬಂದವು ನೋಡ್ರಿ ಈಗ ಡ್ರೆಸ್ ಅರಿಬಿ ಇಷ್ಟ ತಗೊಂಬ ನಿಮ್ಮ ಅತ್ತಿ.
ಇದು ನಮ್ಮ ಇಟಿಗೆ ಅತ್ತಿ ತಂದಾಳ.
ಹಾಂ ಇವು ಸ್ವಾದ್ರತೆ ತೊಗೊಂಬಂದಾರ ಅಂತ
ನಮ್ಮ ಸ್ವಾದ್ರ ಅತ್ತಿ.
ಆ
ನೋಡ್ರಿ.
ಗಂಡ ಹೆಂಡತಿ ಇಬ್ರಿಗೂ ತಂದಾರ.
ಗಂಡ ಹೆಂಡತಿಗೆ ಇಬ್ರಿಗೆ ಎಲ್ಲರಿಗೂ ಬಟ್ಟೆ ತೊಗೊಂಬಂದಾರ್ರಿ. ಅಲ್ಲಿ ಮಾಮನು ಉಟ್ಕೊಂಡ್ ನನ್ನ ತಮ್ಮೆಲ್ಲ ಅಲ್ಲದವ್ರು.
ಇದು ನಮ್ಮಪ್ಪ ನಮ್ಮಮ್ಮ ತಂದಿದ್ದಾರೆ.
ನಿನ್ನ ಫಂಕ್ಷನ್ನಾಗ ಉಟ್ಕೊಂಡಿದ್ರಲ್ರಿ ನಮ್ಮ ಮಾಮ ಮತ್ತು ನಮ್ಮ ಮಾಮಿ, ಅವು ತವ್ರ ಮನೆಯವ್ರು ತೊಗೊಂಬಂದಿದ್ದಾರೆ.
ಸೀರೆ ಕೊಡ್ಲೇನ?
ಇವನ್ ನಮ್ಮ ಮಾಮಗ ನಿನ್ನೆ ಮಾಮಿ ಸೂಪರ್ ಕಾಣಕತ್ತಿದ್ದು ಮಾಮಗ, ಭಾಳ ಚಂದಾಗಿದ್ದು.
ಇದು ನಮ್ಮ ತವ್ರ ಮನೆ ತಂದಾರ.
ಇದು ನಮ್ಮ ಮಾಮಿಯವ್ರ ತವ್ರ ಮನೆಯೊಳಗೆ ತೊಗೊಂಬಂದ್ ನೋಡ್ರಿ ಈ ಸೀರೆ. ಚಂದ ಐತಿ, ಮಸ್ತ್ ಐತಿ ನೋಡು.
ಏ ಚಿಲ್ಕ.
ಜಂಪರ್ ಮಸ್ತ್ ಹೊಲ್ದಾರ ಮನೆ.
ಮಾಮ್ ಬಾತ್ರೂಮ್.
ಕಟ್ಕಾರ ಮಾಮಿ ಸೂಟು. ಆಮೇಲೆ ಯಾರು ಸೂಟ್ ಜೊತೆಗೆ ಬೂಟ್ ತೊಗೊಂಬಂದಿಲ್ಲ ನೋಡು, ಒಂದ್ ಜೋಡಿ ತಗೊಂಬಂದಿದ್ದಾರೆ. ಯಾರು ಗನಿ ತಗೊಂಬಂದಾನ ಒಂದ್ ಜೋಡಿ ಸೂಟ್ ಜೊತೆ. ಎಷ್ಟು ಸೂಟ್ ಬಂದವ್ರಿ, ಒಂದ ಒಂದ್ ಜೋಡಿ ಆ ಶೂ ಬಂದವ್ರಿ ನಮ್ಮ ನವಾಜಗ. ಆದ್ರೆ ಎಲ್ಲ ಡ್ರೆಸ್ ಅಂತ ಭಾಳ ಅಂದ್ರೆ ಭಾಳ ಸೂಪರ್ ಬಂದಾವ ನೋಡ್ರಿ ಫ್ರೆಂಡ್ಸ್. ಒಂದಕ್ಕಿನ್ನೂ ಒಂದು ಚಂದ ಚಂದ ಅದಾವ್ರಿ. ಇಷ್ಟೆಲ್ಲ ಬಂದಾವ ನೋಡ್ರಿ ನಮ್ಮ ನವಾಜಗ. ಈಗ ನೋಡ್ರಿಪ್ಪ, ನವಾಜ್ಗ ಮತ್ತು ನಮ್ಮ ಮಾಮಗ ನಮ್ಮ ಮಾಮಿಗೆ ಎಷ್ಟು ಜೋಡಿ ಯಾರು ಬಂದವು ಅಂತಂದು ಹೇಳಿ ಈಗ ನಾಷ್ಟ ತೋರ್ಸೀನ್ರಿ. ಈಗ ಎಣ್ಸನ್ ಬರ್ರಿ, ನಮ್ಮ ನವಾಜಗ ಭಾಳ ಬಂದವ್ರಿ. ಅವ್ನ ನವಾಜಗ ಎಷ್ಟು ಜೋಡಿ ಅರ್ಬಿ ಬಂದವ ಅನ್ನೋದು ನಾ ಎಣಿಸ್ತೀನಿ ನೋಡಿ ಫ್ರೆಂಡ್ಸ್. ಎಣಿಸಿ ಚೀಲದಾಗ ಹಾಕಿ ಇಟ್ಬಿಡ್ತೀವಿ ರೀ. ಒಂದು ಇದ್ರಾಗೆ ಎರಡು ಜೋಡಿ ಅದಾವ್ರಿ, ಮೂರು ಜೋಡಿ, ನಾಲ್ಕು ಜೋಡಿ, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 12 ಮಮ್ಮಿ. ಮತ್ತು ಅವ ಮಣ್ಣು ಉಟ್ಕೊಂತ 12, 13 ಜೋಡಿ ನಮ್ಮ ನವಾಜಗೆ ಬಂದವ್ರಿ.
ಅದೊಂದು ಅದೊಂದು ಜೊತೆ ಮೊನ್ನೆ ಉಟ್ಕೊಂಡಿದ್ದಲ್ಲ. 13.
ಆಮೇಲೆ ಒಂದು ನಾಲ್ಕು ಜೋಡಿ ನಮ್ಮ ಮಾಮಗ್ ಬಂದವ್ರಿ. ಒಂದು ಹಾಂ
ಏ ನಾಲ್ಕು ಜೋಡಿ ಅಲ್ಲ, 1, 2, 3, 4, 5, 6, 7 ಜೊತೆ ಬಂದವು.
ಏಳು ಜೋಡಿ ನಮ್ಮ ಮಾಮಗ್ ರೀ. ನಿನಗೆ ಮಾಮಿ ಸೀರೆ?
ನಂದು 7 ಜೊತೆ.
ನಮ್ಮ ಮಾಮಿಗೂ ಏಳು ಸೀರೆ ರೀ. ಇಷ್ಟೆಲ್ಲ ಅರ್ಬಿ ಬಂದವ್ ನೋಡ್ರಿ.
ಇದು ಚಾಚಾ ತಂದಾನ.
ಇವ ನೋಡ್ರಿಪ್ಪ, ನಾವು ಈಗೆಲ್ಲ ಅರ್ಬಿ ತೋರಿಸಿದ್ವಿ ರೀ. ಈಗ ಮತ್ತು ಗೋಲ್ಡ್ ಏನವು ಬೆಳ್ಳಿ ಯಾರ್ಯಾರು ಎಷ್ಟು ತೊಗೊಂಬಂದಾರ, ಯಾರ್ಯಾರು ತೊಗೊಂಬಂದಾರ ಅನ್ನೋದನ್ನ ನಮ್ಮ ಮಾಮಿ ಹೇಳ್ತಾರೆ ರೀ. ಇವು ಯಾರ್ಯಾರು ತೊಗೊಂಬಂದ್ ಮಾಮಿ?
ಇದು ಚಾಚಾ ತಂದಾನ.
ಇದು ಬಂಗಾರದ ನಮ್ಮ ಚಾಚಾ ತೊಗೊಂಬಂದಾರ, ಅಂದ್ರೆ ನಮ್ಮ ಗನಿಯರ ಬಾಬಾ ತೊಗೊಂಬಂದಾರ ರೀ.
ಹಾಂ, ಗನಿನವ್ರ ಬಾಬಾ.
ಇದನ್ನ ಮಾಮಿ ಹಿಂದಿದ್ದು ಉಂಗ್ರ ಒಂದು ಬೆಳ್ಳಿದ ಒಂದು ಬಂಗಾರದನ?
ಇವೆರಡು ಆ ಚಾಚಾನೇ ತಂದಿದ್ದೆ. ಹ್ಞೂ
ಅಬಾ ಅಬಾ ಅಬಾ. ಹಾಂ, ನವಾಜ್ ಹೊಡ್ದಾನ ಚಾನ್ಸ್ ಡಬಲ್.
ಹ್ಞೂ ಹ್ಞೂ ಇದು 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 ನಮ್ಮ ತಂಗಿ ತಂದ.
ಯಾವ ಇವಷ್ಟು ಒಂದು ಚೈನ್, ಆಮೇಲೆ ಒಂದು ಉಂಗುರ, ಇದೊಂದು ಉಂಗುರ.
ಹ್ಞೂ.
ಮಾಮಗ ನಿನಗನ ನವಾಜಿಗೊಂದು.
ಹ್ಞೂ.
ಇದು ಚೈನ್ ದಪ್ಪ ಐತೆ ನೋಡಿ ಮಮ್ಮಿ.
ಎರಡು, ಇದು 3 ತೊಲೆ ಐತಿ.
3 ತೊಲೆ ಐತೆನಾ? ಮಸ್ತ್ ಐತೆ ನೋಡು ಚೈನ್. ಯಾವ್ದು?
ಇದು ಸೋನುಗೆ ತಂದೈತೆ. ಇದು ಅಮ್ಮ ತಂದ, ಅವ್ರ ನಾನಿ ತಂದಳ.
ಯಾರು ತಂದಾರ ಸೋನುಗ? ಹಾಂ, ನಮ್ಮ ಅವ್ರ ನಾನಿ ತೊಗೊಂಬಂದಾರ ಅಂತ ನೋಡ್ರಿ ಸೋನುಗ ಒಂದು ಚೈನ ಮತ್ತು ಒಂದು ಉಂಗುರ.
ಹ್ಞೂ. ಇದು ಖಾದರ್ ತಂದಾನ.
ಇದು ನಮ್ಮ ತಮ್ಮ ತೊಗೊಂಬಂದ ನೋಡ್ರಿ ಖಾದಾರ ಕಡಗ ನಿನ್ನೆ.
ಹ್ಞೂ.
ಹಾಂ, ಅದು ದೊಡ್ಡದು ಮಾಲ.
ಇದು ನಮ್ಮ ತಮ್ಮ ತಂದ.
ಅದು ಯಾರು ತೊಗೊಂಬಂದಾರ ಮಮ್ಮಿ?
ಇದು ನಮ್ಮ ತಮ್ಮ ತಂದಾನ.
ಹಾಂ, ಇದು ನಮ್ಮ ಮಾಮಿಯವ್ರ ತಮ್ಮ ತೊಗೊಂಬಂದ ನೋಡ್ರಿಪ್ಪ ಖಾದರ್ ಭಾಷೆ.
ನಮ್ಮ ಅಪ್ಪನು ನಮ್ಮ ತಮ್ಮನು.
ಹ್ಞೂ, ಒಟ್ಟು ತವ್ರ ಮನೆಯವ್ರು ತೊಗೊಂಬಂದಿದ್ರಿ ಇದು.
ಎರಡು ತವ್ರ ಮನೆಯವ್ರು ತಂದಾರ.
ಒಂದು ಬಂಗಾರದ ಉಂಗುರ ರೀ, ಆಮೇಲೆ ಒಂದು ಬಂಗಾರದ ಚೈನ ತವ್ರ ಮನೆಯವ್ರು ತೊಗೊಂಬಂದಾರ, ಹಾಕ್ಯಂಡ್ ಹೋಗ್ಯಾರ.
ಇನ್ನೊಂದು ನಿಮ್ಮ ಮಾಮ ಹಾಕೊಂಡನ.
ಮತ್ತು ನಾವೊಂದು ಬ್ರಾಸ್ಲೆಟ್ ತೊಗೊಂಡೋಗಿವಿ, ಅದನ್ನು ನವಾಜ್ ಹಾಕೊಂಡು ಹೋಗ್ಯಾನ.
ಹಾಕ್ಯಂಡ. ಅದನ್ನು ನವಾಜ್ ಹಾಕ್ಯಂಡು ಹೋಗ್ಯಾನ.
ಹ್ಞೂ, ಇಷ್ಟೆಲ್ಲ ಬಂದವು ನೋಡ್ರಿ ಗೋಲ್ಡು ಮತ್ತು ಬೆಳ್ಳಿ ಭಾಳ ಮಸ್ತ್ ಬಂದವು. ಹೌದಿಲ್ಲ ಮಮ್ಮಿ? ನವಾಜ್ ಹೊಡ್ದಾನ ಚಾನ್ಸ್, ಡಬಲ್ ತ್ರಿಬಲ್ ಹೊಡ್ದಾನ ರೀ.
ಹಾಂ,
ನೋಡಿದ್ರೆ ಗಿಫ್ಟ್ ನವಾಜ್ಗೆ ಏನೇನು ಬಂದವು, ಎಷ್ಟು ಬಂದವು ಅನ್ನೋದು.
ಗಿಫ್ಟ್ ಮಾತ್ರ ಸಿಕ್ಕಾಪಟ್ಟೆ ಬಂದಾವು. ಎಲ್ಲರೂ ಗಿಫ್ಟ್ ತಂದಿದ್ದ, ಬಟ್ಟೆ ತಂದಿದ್ದ ಎಲ್ಲ ಹೇಳಿದ್ರಿ ನೀವು.
ಹಾಂ ರೀ,
ಆದ್ರೆ ಮೇನ್ ತಂದಿದ್ದ ಯಾರು ನೀವು ಹೇಳಿಲ್ಲ.
ನಾ ಹೇಳ್ತೀನಿ ರೀ, ಅದನ್ನು ಹೇಳ್ಬೇಕಂತ ನಾನು ಅದೀನಿ ರೀ.
ಹಾಂ,
ಅದೇನಪ್ಪ ಅಂತ ಎಂದು ಹೇಳಿದ್ರೆ ನಮ್ಮ ಕಲೀರಿ, ನಮ್ಮ ನವಾಜ್ ಏನು ಹಾಕೊಂಡದ್ ನೋಡ್ರಿ ಫಂಕ್ಷನ್ ದಿನ, ಅದು ಫುಲ್ ಹೂವಿಂದ್ರಿ ಸೈರ ಏನ್ರಿ, ಅದನ್ನು ನಮ್ಮ ಕಲಿ ತೊಗೊಂಬಂದದ್ದ ರೀ.
ಸೈರಾ ಅಂತಾರ ಅದಕ್ಕೆ.
ಅದು ಎಷ್ಟು ನಮ್ಮ ಊರಾಗ ತುಟ್ಟಿಪ್ಪ ಅಂತಂದು ಹೇಳಿದ್ರೆ ಭಾಳ ಅಂದ್ರೆ ಭಾಳ ತುಟ್ಟಿ ರೀ ಅದು ಹೂವಿಂದ.
ಆಮ್ಯಾಗ ನಿಮ್ಮ ಊರಾಗ ಒಂದು ಸ್ಪೆಷಲ್ ಏನು ಗೊತ್ತಾನೆ, ಮದ್ವೆ ಇದ್ರೆ ಇಂಥವು ಏನಾರ ಕಾರ್ಯಕ್ರಮ ಇದ್ರೆ ಐತಲ್ಲ, ಸೈರಾ ಕಟ್ತಾರೆ.
ಹಾಂ, ಹ್ಞೂ, ಸೈರ ಕಟ್ತಾರೆ ರೀ ಹೆಣ್ಮಕ್ಳಿಗೆ.
ಹ್ಞೂ,
ಅದು ಇದನ್ನ ರೀ, ಏನ ಅಂತಾರಲ್ರಿಪ್ಪ ಅದಕ್ಕೆ,
ಆರಾಮ್ ನೆನಪು ಮಾಡ್ಕೊ.
ಏನಂತಾರ ಮಮ್ಮಿ ಅದಕ್ಕೆ? ಅಲ್ಲ ಮಮ್ಮಿ, ಹೆಣ್ಮಕ್ಳಿಗೆ ಇದನ್ನ ಕಟ್ತಾರಲ್ಲ ಅದನ್ನ, ದಂಡಿ ದಂಡಿ. ಹಾಂ, ಸಾರಿಪ್ಪ, ನಾನು ದಂಡಿ ಅನ್ನಕ್ಕೆ ಬರೋಲ್ತು ನೋಡ್ರಿ, ನೆನಪಾಗ್ಬಿಟ್ಟೈತಿ.
ಹಾಂ, ದಂಡಿ ದಂಡಿ. ಹೆಣ್ಮಕ್ಳಿಗೆ ದಂಡಿ, ಗಂಡು ಮಕ್ಳಿಗೆ ಸೈರಾ.
ಹಾಂ, ಸೈರ ಕಟ್ತಾರ್ರಿ.
ಸೈರಾ ಅಂದ್ರೂ ಅದು ಹಗರ ಬಗರ ವಜ್ಜಿ ಇರಂಗಿಲ್ಲ, ಭಾಳ ಅಂದ್ರೆ ಭಾಳ ವಜ್ಜಿ ಇರ್ತೈತಿ.
ಭಾಳ ವಜ್ಜಿ ಇರ್ತೈತ್ರಿ ಅವು ಅಂತ್ರ ನಮ್ಮ ಊರ ಕಡೆ ಅಂತ್ರ ಫೇಮಸ್ ನೋಡ್ರಿ ಅವು.
ಭಾಳ ಫೇಮಸ್ ಅವು.
ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ತಾವ್ರಿ. ನಮ್ಮ ನವಾಜಗಂತ್ರ ಸೂಪರ್ ಆಗಿತ್ತು ರೀ ಅದು. ನಮ್ಮ ಕಲಿ ಹೇಳಿ ಮಾಡಿಸಿದ್ದಾರೆ.
ಆಮ್ಯಾಗ ಕಾರ್ಯಕ್ರಮ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಆತ, ಸೂಪರ್ ಆತೆ.
ಹೌದ್ರಿ.
ಭಾಳ ಮಂದಿ ಬಂದ್ರೆ, ಭಾಳ ಮಂದಿ ಗಿಫ್ಟ್ ಕೊಟ್ರೆ, ಆಮ್ಯಾಗ ಊಟ ಅದು ಎಲ್ಲ ಮಸ್ತ್ ಆತೆ.
ಹ್ಞೂ ಹ್ಞೂ,
ಕಾರ್ಯಕ್ರಮ ಅಂತೂ ಯಾವುದು ಅಡಚಣೆ ಇಲ್ದ ಶಾಂತಿಲಿಂತ್ರ ನಡೀತೆ.
ಆರಾಮ ಮಸ್ತ್ ಆತ್ರಿ, ಎಲ್ಲಾರು ನಕ್ಕೊಂತ ಕಲ್ಕೊಂತ ಮಾಡಿದ್ರಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ.
ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.